ಕುಟಮೇಷಾದಿ ಯುದ್ಧಕಾರಕ ಕೌಶಲ್ಯಂ ಚತುಷ್ಷಷ್ಟಿ ಕಳಾ ಶ್ವೇತಃ ಕಳಾವಿದ್ಭಿಃ ಪ್ರಕೀರ್ತಿತಃ ಅಂತ. ಅರವತ್ನಾಲ್ಕು ವಿದ್ಯೆಗಳು ಕಲಿತವರೆಗೂ ಸೇವೆ ಮುಖ್ಯವಾದಂಥದ್ದಾಯಿತು. ಯಾವ ವಿದ್ಯೆ ಕಲಿಬೇಕಂದ್ರೂ ಮೊದಲು ನೀನೇನಾಗಬೇಕು? ಸೇವಕನಾಗಬೇಕು. ಯಾರಿಗೆ? ಗುರುವಿಗೆ. ಅಂತ ಗುರುಜ್ಞಾನ ಇಲ್ಲದೆ ಹೋದರೆ ನಮಗೆ ಪ್ರಪಂಚ ಜ್ಞಾನ ಇದ್ದಲ್ಲಿ ನಮಗಿರುವುದು ಎರಡೇ ಎರಡು, ಒಂದು ಜೀವನ, ಮತ್ತೊಂದು ಜೀವಿತ. ಶರೀರ ಇರುವ ತನಕ ಜೀವನ ಬೇಕು, ಪ್ರಾಣ ಇರುವ ತನಕ ನಮಗೆ ಹಿತವಾಗಿ ಬಾಳಬೇಕು. ಶರೀರ ಇರುವ ತನಕ ಜೀವನ ಮುಖ್ಯ, ಪ್ರಾಣ ಇರುವ ತನಕ ಶಾಂತಿ ನೆಮ್ಮದಿ ಮುಖ್ಯ. ಇದಕ್ಕೋಸ್ಕರವಾಗಿ ಮೊದಲು ಜೀವೋಪಾದೋ ಗತಿ ಕಾರ್ಯೋಪಾದೋ ಗತಿ ಜೀವ ಕಾರಣೋಪಾದಿ ಈಶ್ವರ ಕಾರ್ಯಕಾರಣ ವಿರಾಹಿತ್ಯಾಂ ಅಚಲೋಯಂ ಸನಾತನಃ. ನಾವಿವಾಗ ಇದನ್ನು ಹೆದರ್ಸ್ಬೇಕು, ಬೆದರಿಸ್ಬೇಕು, ಒಡೆದಾಡಬೇಕು, ಇದನ್ನು ಬಿಡಬಾರದು ಅನ್ನೋದು ವಿಷಯ ಬೇರೆ. ಇದರಲ್ಲಿ ಮುಖ್ಯವಾಗಿ ನಾವು ಮಾಡಬೇಕಾಗಿರತಕ್ಕಂಥದ್ದು, ನಮಗೆ ಮೊದಲು ಭಯ ಇರಬೇಕು, ಆಮೇಲೆ ಭಕ್ತಿ ಇರಬೇಕು, ಆಮೇಲೆ ವಿಚಾರ ಬೇಕು, ವಿಚಾರ ತಿಳ್ಕೊಂಡ ಮೇಲೆ ಆಚರಿಸಬೇಕು. ಆಚರಿಸೆಯನ್ನ ಆಚರಣೆಯನ್ನ ನಾವು ಮಂದಕ್ಕಾಗಿ ಮನಸ್ಸಿನಲ್ಲಿ ನಾವು ತಿಳಿಬೇಕು. ಅದನ್ನ ಮೊದಲು ಕೇಳಬೇಕು, ಶ್ರವಣ. ಮೊದಲು ಅದನ್ನು ನಾವೇನು ಮಾಡಬೇಕು? ಕೇಳಬೇಕು, ಶ್ರವಣವನ್ನು ಮಾಡಬೇಕು. ಕೇಳಿದ ನಂತರ ಮನನ, ಏನನ್ನ ನಾವಿಷ್ಟೊತ್ತು ಕೇಳಿದ್ದೀವಿ ಇದನ್ನ ಮನಸ್ಸಿನಲ್ಲಿ ನಾವು ಜಾಗರೂಕತೆ ಮಾಡಬೇಕು. ಅದನ್ನ ಮತ್ತೆ ನಾವೇನು ಮಾಡಬೇಕು? ಅದು ನಮಗೆ ನಿಧಿಯಾಗಬೇಕು. ನಾವು ಯಾವಾಗ ಕೇಳಿದ್ದೀವೋ, ಶ್ರವಣ ಮಾಡಿದ್ದೀವೋ, ಅದನ್ನ ಮನನ ಯಾವಾಗ ಮಾಡಿದ್ದೀವೋ ಅದು ನಮ್ಮಲ್ಲಿ ಏನಾಗಬೇಕು? ಒಂದು ನಿಧಿಯಾಗಬೇಕು. ಆಮೇಲೆ ಅದನ್ನ ಏನ್ ಮಾಡ್ತೀವಿ? ಧ್ಯಾಸ, ಶ್ರವಣ, ಮನನ, ನಿಧಿ, ಧ್ಯಾಸ ಅಂತ. ಆ ರೀತಿಯಾಗಿ ಎಲ್ಲರೂ ಸಹ ಇಷ್ಟೊತ್ತು ನಾವು ಏನು ಕೇಳಿದವೋ ಅದನ್ನ ಆಲಿಸಿ, ಆಲಿಸಿದ ಮೇಲೆ ಎರಡನೇದು ಪಾಲಿಸಿ.
ಯಾಮನ್ನ ಕೈ ಜೈ.
ಜೈ.
ಇದು ನಮ್ಮನ್ನ ಈ ಇದರಲ್ಲಿ ನಮ್ಮ ತಾಲೂಕಲ್ಲಿ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅದಕ್ಕೆ ಈ ಎಲ್ಲರೂ ನಮ್ಮ ದೊಡ್ಡವರು ಚಿಕ್ಕವರು ಎಲ್ಲರೂ ಇದು ಮಾಡಿ ಒಂದು ಸ್ಥಾನ ಕೊಟ್ಟಿದ್ದಾರೆ. ಅದು ಅವ್ರು ಎಲ್ಲರೂ ಏನು ಹೇಳ್ತಾರೋ ಅದು ನಡ್ಕೊಂಡು ಹೋಗೋಕೆ ನಾವು ಸಿದ್ಧವಾಗಿದ್ದೀವಿ. ಏನೋ ಒಂದು ಮಾಡಬೇಕು ಅನ್ನೋದು ಒಂದು ಅನ್ಕೊಂಡಿದ್ದೀವಿ, ಮಾಡಿಸಿ ತೋರ್ಸೋಣ ಅಂತ ನಮ್ಗೊಂದು ಉತ್ಸಾಹ ಇದೆ. ಅದು ಮಾಡೋಕ್ಕ ನಮ್ಗೆಲ್ಲರೂ ಸಹಾಯ ಬೇಕು, ಅದೊಂದೇ ಹೇಳೋದು ನಾವು, ಬೇರೆ ಇನ್ನೇನು ಹೇಳಕ್ಕೆ ಇದಿಲ್ಲ. ನಮ್ಮ ಪ್ರ ಪ್ರಕಾಶ್ ಅಣ್ಣವರು, ಪ್ರಭಾಕರ್ ಅಣ್ಣವರು ಒಂದು ಐದಾರು ಸತಿ ಫೋನ್ ಮಾಡಿದ್ರು.
ಪ್ರಭಾಕರ್.
ಎಲ್ಲರೂ ದೊಡ್ಡ ದೊಡ್ಡವರು ಮಾಡಿದ್ರು. ನಮ್ಗೆ ಈ ಥರ ಇಲ್ಲ ಅಂತ ನಾವು ಇದು ಮಾಡಿದ್ವಿ, ಬೇಜಾರು ಮಾಡ್ಕೊಂಡಿದ್ವಿ. ನೀನು ಹಂಗೆ ಮಾಡಬೇಡ, ಏನೋ ಒಂದು ಮಾಡಿ. ಒಂದು ಐದಾರು ಸರಿ ಬಂದಿದ್ರು ಇವರೆಲ್ಲ. ಬಂದು ಇದು ಮಾಡಿದಾಗ ಅವತ್ತು ಎಲ್ಲರೂ ಸೇರಿದ್ರು. ಅವತ್ತು ನಾನು ಬೇಡ ಬೇಡ ಅಂದ ನಮ್ಮ ಆಂಜನೇಯ ಅವರು, ನಮ್ಮ ಶ ನಾಗರಾಜ ಅಣ್ಣವರು, ಇವ್ರಿಗೆ ನಮ್ಮ ಇವ್ರಿಗೆ ನಮ್ಮ ಜಯರಾಮ್ ರೆಡ್ಡಿ ಅನ್ನೋರ್ಗೆ ಇವ್ರಿಗೆಲ್ಲ ಹೇಳಿದೆ ನಂಗೆ ಬೇಡಪ್ಪ ಅಂದರೆ ಎಲ್ಲರೂ ಸೇರಿ ನಮ್ಮ ಮಾಡಿದ್ದಾರೆ. ಇವಾಗ ನೀವು ಮಾಡಿದ್ದಕ್ಕೋಸ್ಕರ ನಾವು ನೀವೇನು ಹೇಳಿದ್ರೆ ಅದಕ್ಕೆ ನಡ್ಕೊಂಡು ಹೋಗಿ ಭದ್ರವಾಗಿರ್ತೀವಿ. ಏನೋ ಒಂದು ಮಾಡೋಣ ನಮ್ಗೆ ಇದಿದೆ, ಹೇಳೋದು ಬೇಡ, ಹೇಳಲ್ಲ, ಹೇಳ್ಬಿಟ್ಟು ಇದು ಮಾಡಿ ಅದ ಮಾಡಕ್ಕೆ ಒಂದು
ಮಾಡಿ ತೋರ್ಸೋಣ, ಮಾಡಿ ತೋರ್ಸೋಣ.
ಏನು ಮಾಡಬೇಡ, ಸಂಘಟನೆ ಮಾಡಿ ಇದನ್ನ ಸರಿದಾರಿಯಲ್ಲಿ ಕರ್ಕೊಂಡು ಹೋಗ.
ಏನೋ ಅಲ್ಲ ಅಲ್ಲ ನಮ್ಮ ಜೊತೆ ನಿಮ್ಮ ಜೊತೆಯಲ್ಲಿ ಎಲ್ಲರ ಜೊತೆ ಇರ್ತೀವಿ ಅನ್ನೋದೊಂದು ಮಾತು ಹೇಳ್ತಾ ಇದ್ದೀವಿ.
ಓಕೆ, ಏನೋ ಒಂದು ಮಾಡಿ ತೋರ್ಸೋಣ.
ಅದೊಂದು ಅದು
ಜೊತೆ ಎಲ್ರೂ ಇರ್ತೀವಿ,
ಏನಿಲ್ಲ, ಜೇನು ಮಾಡ್ಕೊಂಡು ಹೋಗ್ಬೇಕು, ಅದೊಂದೇ ಇಂಪಾರ್ಟೆಂಟ್.
ಏನಿಲ್ಲ, ಬೇರೆ ಮಾತಾಡೋದು ಇನ್ನೊಂದು ಇನ್ನೊಂದು ಬೇಕಾಗಿಲ್ಲ, ಮಾತಾಡಲ್ಲ ಅಷ್ಟೇ.
ಕೆಲಸ ಮಾಡಿ ತೋರ್ಸೋಣ.
ಅಷ್ಟೊಂದು ಮಾತು ಹೇಳಕ್ಕ ನಮ್ಗೆ ಬಯಸ್ತಾ ಇದು ಮಾಡ್ತಾ ಇದೀವಿ.
Thank you.
ವತಿಯಿಂದ ಈ ಕ್ಯಾಲೆಂಡರ್ನು ನಮ್ಮ ಎಲ್ಲಾ ಜನಾಂಗದವರು ಸೇರಿ, ನಮ್ಮ ಮುಖ್ಯ ಅತಿಥಿಗಳ ಜೊತೆ ಸೇರಿ ಬಿಡುಗಡೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಎದ್ದು ನಿಂತು ಅವ್ರವ್ರ ಕೈನಲ್ಲಿ ಕ್ಯಾಲೆಂಡರ್ ಇಟ್ಕೋಬೇಕು ಅಂತ ಕೋರ್ತಾ ಇದ್ದೀವಿ.
ಇಲ್ಲ ಇಲ್ಲ, ಮುಂದೆ ಇದ್ರೆ ಸಾಕು, ಮುಂದೆ ಇದ್ರೆ ಸಾಕು.
ಬಾ
డ్రిల్ మాస్టర్ స్టాండ్ అంటే
మీరు వెనక్కి వచ్చి సార్
క్యాలెండర్ కనబడుతుంది.
ಆಯ್ತು ಕೊಡಿ.
భవిష్య
ಆಡ ಒಳಗೇನೆ ಒಳಗೆ తీసుకోబా
ఏయ్ ఎవరు
అందరూ తీసుకో.
అయిపోయి ఉంటా క్యాలెండర్ చెప్పిన క్యాలెండర్ అయిపోతే చెప్పిన.
ಈ ಸಂಘಕ್ಕೆ ಬಂದು ಎಲ್ಲರೂ ಸಹಕಾರ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.
ఏయ్ లేచి బాగా రాని.
ಊಟದ ವ್ಯವಸ್ಥೆ ಇದೆ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು.
ಮಾಮೂಲಿ ಏನ್ರಿ?
ಕ್ಯಾಲೆಂಡರ್ ವಿತರಣೆಯನ್ನ ಪಂಚಾಯತಿ ವೈಸ್ ಪ್ರತಿಯೊಂದು ಹಳ್ಳಿಗೂ ನಾವೇ ತಕೊಂಡ್ ಬಂದು ಸೇರಿಸ್ತೀವಿ.
ಅದೇ ಮನೆ ಮನೆ ಹೋಗಿ ಕೊಡ್ಬೇಕು.
ಪ್ರತಿಯೊಂದು ಊರಿಗೂ ಸೇರಿಸ್ತೀವಿ ನಾವು. ಪ್ರತಿಯೊಂದು ಊರಿಗೂ ಪ್ರತಿಯೊಂದು ಹಳ್ಳಿಗೂ ಸೇರಿಸ್ತೀವಿ.
లేదు.